Welcome back to Sowmya Kannada channel. ನಾನು ಸೌಮ್ಯ. ನಮ್ಮೆಲ್ಲರಿಗೂ ಗೊತ್ತು ಪಪ್ಪಾಯದಲ್ಲಿ ವಿಟಮಿನ್ ಸಿ, ವಿಟಮಿನ್ ಎ ಹಾಗೆ ಆ್ಯಂಟಿ ಆಕ್ಸಿಡೆಂಟ್ಸ್ಗಳು ಸಮೃದ್ಧಿಯಾಗಿದೆ ಅಂತ. ಇದು ಚರ್ಮ ಆರೋಗ್ಯಕ್ಕೂ ಸಹ ತುಂಬಾ ಒಳ್ಳೆಯದು. ಇದು ನಮ್ಮ ಚರ್ಮ ಆರೋಗ್ಯವನ್ನು ಸಹ ಕಾಪಾಡುತ್ತೆ. ನಮ್ಮ ಪಪ್ಪಾಯ ಮಾತ್ರನೇ ನಮಗೆ ಆರೋಗ್ಯಕ್ಕೆ ಒಳ್ಳೆಯದಾ? ಖಂಡಿತ ಇಲ್ಲ. ಅದರ ಎಲೆಗಳು ಸಹ ನಮಗೆ ತುಂಬಾ ಆರೋಗ್ಯ ಸಮಸ್ಯೆಗಳಿಗೆ ತುಂಬಾ ಒಳ್ಳೆ ರಾಮಬಾಣ ಅಂತಲೇ ಹೇಳ್ಬೋದಲ್ಲ. ಆದರೆ ಇಷ್ಟೊಂದು ಬೆನಿಫಿಟ್ ಇರೋ ಪಪ್ಪಾಯದಲ್ಲಿ ಕೆಲವ್ರು ತಿಂದರೆ ಪ್ರಾಬ್ಲಮ್ಸನ್ನು ಫೇಸ್ ಮಾಡಬೇಕಾಗತ್ತೆ, ಕೆಲವ್ರು ತಿನ್ನೋದ್ರಿಂದ ಹಾನಿಕಾರಕ. ಹಾಗಾದರೆ ಯಾರು ಈ ಹಣ್ಣನ್ನು ತಿನ್ನಬಾರ್ದು ಅಂತ ಈಗ ನಾವು ಡಿಸ್ಕಸ್ ಮಾಡೋಣ. ಶ್ವಾಸಕೋಶ ಸಮಸ್ಯೆ ಏನಾದ್ರು ಸಂಬಂಧಿಸಿದಂತೆ ಏನಾದ್ರು ಪ್ರಾಬ್ಲಮ್ಸನ್ನು ಫೇಸ್ ಮಾಡೋರು ಈ ಹಣ್ಣನ್ನು ತಿಂದೇ ಇರೋದು ಒಳ್ಳೆಯದು. ಯಾಕೆ ಅಂದರೆ ಈ ಪಪ್ಪಾಯ ಹಣ್ಣಿನಲ್ಲಿ ಪಪಿನ್ ಅನ್ನೋ ಅಂಶ ತುಂಬಾ ಹೆಚ್ಚಾಗಿರುತ್ತೆ. ಇದು ಇನ್ನೂ ಶ್ವಾಸಕೋಶ ಸಮಸ್ಯೆಯನ್ನು ಇನ್ನೂ ಹೆಚ್ಚಿಸೋ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಇದರಿಂದನೇ ಶ್ವಾಸಕೋಶ ಸಂಬಂಧಿಸಿದಂತೆ ಏನಾದ್ರು ಪ್ರಾಬ್ಲಮ್ಸನ್ನು ಅನುಭವಿಸ್ತಾ ಇದ್ದರೆ ನೀವು ಅಂಥವರು ಪಪ್ಪಾಯ ತಿನ್ನೋದನ್ನು ನಿಲ್ಲಿಸೋದು ಒಳ್ಳೆಯದು. ಸೆಕೆಂಡು, ವೀರ್ಯಾಣುಗಳ ಕೌಂಟ್ ಯಾರಿಗೆ ಕಡಿಮೆ ಇರುತ್ತೋ ಅಂಥವರು ಸಹ ಈ ಹಣ್ಣನ್ನು ತಿಂದೇ ಇರೋದು ತುಂಬಾ ಒಳ್ಳೆಯದು. ಹಾಗೆಯೇ ಎಲ್ಲರಿಗೂ ಗೊತ್ತು, ನಮಗೆ ಬ್ಲಡ್ ಶುಗರ್ಸ್ ತುಂಬಾ ಕಂಟ್ರೋಲಲ್ಲಿದ್ದರೆ ತುಂಬಾ ಹ್ಯಾಪಿ, ಎಲ್ಲರಿಗೂ ಹ್ಯಾಪಿನೇ, ಒಳ್ಳೆಯದೇ ಅಲ್ಲ. ಆದರೆ ತುಂಬ ಕಡಿಮೆ ಆದರೆ ತುಂಬಾ ಪ್ರಾಬ್ಲಮ್ಸನ್ನು ಫೇಸ್ ಮಾಡಬೇಕಾಗತ್ತೆ. ಅಂಥವರು ಸಹ ಪಪ್ಪಾಯವನ್ನು ತಿಂದೇ ಇರೋದು ತುಂಬಾ ಒಳ್ಳೆಯದು ಅಂತ ಕೆಲ ಪರಿಶೋಧನೆಗಳು ಹೇಳ್ತಾ ಇದೆ. ಈ ಹಣ್ಣಿನಲ್ಲಿ ಬಿಟಾ ಕ್ಯಾರೋಟಿನ್ ಅನ್ನೋ ಅಂಶ ತುಂಬಾ ಹೆಚ್ಚಾಗಿದೆ. ಇದು ಯಾರಿಗೆ ಚರ್ಮ ಸಮಸ್ಯೆ ಇರುತ್ತೋ ಅಂಥವ್ರಿಗೆ ರಾಮಬಾಣ. ಅದೇ ಹೆಚ್ಚಾಗಿ ತಿಂದರೆ ತುಂಬಾ ಪ್ರಾಬ್ಲಮ್ಸನ್ನು ಫೇಸ್ ಮಾಡಬೇಕಾಗತ್ತೆ. ಅಂಥವರು ಅತಿಯಾಗಿ ಯಾವುದನ್ನು ನೀವು ಹೆಚ್ಚಾಗಿ ತಿನ್ನೋದಕ್ಕೆ ಹೋಗಬೇಡಿ. ಕೇವಲ ಪಪ್ಪಾಯ ಮಾತ್ರ ಅಲ್ಲ, ಪಪ್ಪಾಯ ಹಣ್ಣಿನಲ್ಲಿ ಲೆಟೆಕ್ಸ್ ಅನ್ನೋ ಅಂಶ ತುಂಬ ಹೆಚ್ಚಾಗಿರುತ್ತೆ. ಅಂತ ಇರೋದ್ರಿಂದ ಗರ್ಭಿಣಿ ಮಹಿಳೆಯರು ಯಾರಿಗೆ 5 ತಿಂಗಳು ಇನ್ನೂ ಆಗಿರಲ್ವ, ಇನ್ನೂ 5 ತಿಂಗಳು ಒಳಗಿರುತ್ತೋ ಅಂಥವ್ರು ಪಪ್ಪಾಯ ಹಣ್ಣು ತಿಂದೇ ಇರೋದು ಒಳಿತು. ಯಾಕೆ ಅಂದರೆ ಹೊಟ್ಟೆಯಲ್ಲಿರೋ ಮಗುಗೆ ಪ್ರಾಬ್ಲಮ್ ಅಪಾಯ ಆಗ್ಬೋದು ಅನ್ನೋ ಎಚ್ಚರಿಕೆಯಿಂದ ಈ ಮಾತನ್ನು ಹೇಳ್ತಾ ಇರೋದು ಅಷ್ಟೇ. ಇನ್ನು ವೈಟಮಿನ್ ಸಿ ಈ ಹಣ್ಣಿನಲ್ಲಿ ತುಂಬಾ ಹೆಚ್ಚಾಗಿದೆ, ತಿನ್ನೋದ್ರಿಂದ ತುಂಬಾ ಒಳ್ಳೆಯದು. ಆದರೆ ಅತೀ ಸೇವನೆ ಇದೆಯಲ್ಲ, ಅತೀ ಸೇವನೆ ಮಾಡೋದ್ರಿಂದ ನಮ್ಮ ಕಿಡ್ನಿಯಲ್ಲಿ ಸ್ಟೋನ್ಸ್ ಆಗೋ ಸಾಧ್ಯತೆಗಳು ತುಂಬಾ ಹೆಚ್ಚಾಗಿದೆ. ಯಾಕೆ ಈ ಥರ ಹೇಳ್ತಾ ಇದ್ದೀನಿ ಅಂದರೆ, ಕೆಲವ್ರಿಗೆ ಯಾವುದಾದ್ರೂ ಒಂದು ವಸ್ತು ಆರೋಗ್ಯಕ್ಕೆ ಒಳ್ಳೆಯದು ಅಂತ ಅವ್ರಿಗೆ ಕಿವಿಗೆ ಬಿದ್ದರೆ ಸಾಕು, ಅವ್ರು ಅದನ್ನೇ ಪದೇ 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 ತಿಂತಾನೇ ಇರ್ತಾರೆ. ಆರೋಗ್ಯಕ್ಕೆ ಒಳ್ಳೆಯದು, ಆರೋಗ್ಯಕ್ಕೆ ಯಾವುದೇ ಆಗಲಿ ನಾವು ಮಿತವಾಗಿ ತಿಂದರೆ ಅದು ನಮ್ಮ ಆರೋಗ್ಯವನ್ನು ಹೆಚ್ಚಿಸುತ್ತೆ. ಅದು ಬಿಟ್ಟು ಅತಿಯಾಗಿ ತಿಂದರೆ ನಾವು ಅನಾರೋಗ್ಯ ಸಮಸ್ಯೆಯನ್ನು ಎದುರಿಸಬೇಕಾಗಿರುತ್ತೆ. ಆ ರೀಸನಿಂದ ಹೇಳಿದ್ದು, ಯಾವುದೇ ಕಾರಣಕ್ಕೂ ನಾವು ಮಿತವಾಗಿ ತಿಂದು ನಾವು ನಮ್ಮ ಆರೋಗ್ಯವನ್ನು ಹೆಚ್ಚಿಸ್ಕೊಬೇಕಾಗತ್ತೆ. ಯಾವುದನ್ನು ನಾವು ಅತಿಯಾಗಿ ತಿನ್ನೋದು ಬೇಡ.
ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅಂತ ಅನಿಸಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಈಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.